ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಜ್ಞಾನ ಭಾಗ ಮೂವತ್ತೇಳು. ಈ ಹಿಂದೆ ಮೂವತ್ತಾರು ಭಾಗಗಳನ್ನು ಆಲ್ರೆಡಿ ಪ್ಲೇಲಿಸ್ಟಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ, ಓದ್ಕೊಳ್ಳಿ. ಓಕೆ, ಯಾಕಂದರೆ ಎಕ್ಸಾಮ್ಸ್ಗಳು ಹತ್ರ ಬರ್ತಾ ಇದೆ. K P S C, K ಎಗಳಿಂದ ಕರೆದಿರುವಂಥ ನೋಟಿಫಿಕೇಶನ್ಗಳ ಎಕ್ಸಾಮ್ಗಳು ಈ ತಿಂಗಳು ಮುಂದಿನ ತಿಂಗಳು ಇದೆ. ಸೊ ಚೆನ್ನಾಗಿ ಓದ್ಕೊಳ್ಳಿ. ಆಲ್ the best ಗೆಳೆಯರೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಸಾಮಾನ್ಯ ಜ್ಞಾನ ಭಾಗ ಮೂವತ್ತೇಳು. ಗೆಳೆಯರೆ, ಪ್ರಶ್ನೆ ಒಂದು, ಗಡಿಯಾರದ ಸಮಯವು ಹನ್ನೆರಡು ಮೂವತ್ತೈದು ಆಗಿರುತ್ತದೆ, ಆಗ ಅದರ ಕನ್ನಡಿ ಚಿತ್ರ ಏನಿರತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಇಪ್ಪತ್ತ್ಮೂರು ಇಪ್ಪತ್ತೈದು, ಆಪ್ಷನ್ ಬಿ ಹನ್ನೊಂದು ಇಪ್ಪತ್ತೈದು, ಆಪ್ಷನ್ ಸಿ ಹದಿನಾಲ್ಕು ಇಪ್ಪತ್ತೈದು, ಆಪ್ಷನ್ ಡಿ ಹನ್ನೊಂದು ಹತ್ತು. ಗೆಳೆಯರ್, ಏನಿದೆ ಅಂದರೆ ರಿವರ್ಸ್ ಕಾಣ್ತಾ ಇರುತ್ತೆ ಕನ್ನಡಿ. ನಿಮಗೆ ಯಾವ ರೀತಿ ಕಾಣುತ್ತೋ ಅದೇ ರೀತಿ ಮಿರರಲ್ಲಿ ಕನ್ನಡಿನ ಸೈಡಲ್ಲಿ ಹಿಡಿದಾಗ ಅದು ರಿವರ್ಸ್ ಕಾಣುತ್ತೆ. ಇಲ್ಲಿ ಗಡಿಯಾರದ ಸಮಯ ಹನ್ನೆರಡು ಮೂವತ್ತೈದು ಆದ್ರೆ ಅದರ ಕನ್ನಡಿ ಸಮಯ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಬಿ ಹನ್ನೊಂದು ಇಪ್ಪತ್ತೈದು. ಯಾಕಂದ್ರೆ ಹನ್ನೆರಡು ಮೂವತ್ತೈದು ನಾರ್ಮಲ್ ನೀವು ನೋಡಿದಾಗ ಕಾಣುತ್ತೆ, ಅದೇ ನೀವು ಮಿರರ್ ಹತ್ರ ಕನ್ನಡಿನ ತೋರಿಸಿದಾಗ ಅದರ ಸೈಡ್ ವ್ಯೂ ಏನಿರುತ್ತೆ, ಹನ್ನೊಂದು ಇಪ್ಪತ್ತೈದು ಆಗಿರತ್ತೆ. ಓಕೆ ಗೆಳೆಯರೆ, ಪ್ರಶ್ನೆ ಎರಡು, ಕರ್ನಾಟಕದಲ್ಲಿ ಇಲ್ಲದ ಜೈವಿಕ ತಂತ್ರಜ್ಞಾನ ಕಂಪನಿ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A Biocon, option B Novozymes, option C Doctor Reddy's Laboratory, option D J E Health Care. ಕರ್ನಾಟಕದಲ್ಲಿ ಇಲ್ಲೇ ಇರುವಂಥ ಜೈವಿಕ ತಂತ್ರಜ್ಞಾನ company, I T B T ಅಂತಾರೆ. I T ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಬಿ ಟಿ ಅಂದರೆ ಬಯೋಟೆಕ್ನಾಲಜಿ. ಸೊ ಬಯೋಟೆಕ್ನಾಲಜಿ ಸಂಬಂಧಪಟ್ಟಂಥ ಕಂಪ್ನಿಗಳಿವು. ಯಾವ ಕಂಪ್ನಿ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಎರಡರ ಸರಿಯಾದ ಉತ್ತರ option C Doctor Reddy's Laboratory ಬಂದ್ಬಿಟ್ಟು ಕರ್ನಾಟಕದಲ್ಲಿ ಇಲ್ಲ, ಹೈದರಾಬಾದ್ನಲ್ಲಿದೆ. ಓಕೆ, ಬಯೋಕಾನ್, ನೋವೋಜೆಮ್ಸ್ ಮತ್ತು ಜೆ ಇ ಹೆಲ್ತ್ ಕೇರ್ ಇವು ಕರ್ನಾಟಕದ ಬೆಂಗಳೂರಿನಲ್ಲಿ ಬಿ ಟಿ ಕಂಪ್ನಿಗಳಾಗಿವೆ, ಬಯೋಟೆಕ್ನಾಲಜಿ ಕಂಪ್ನಿಗಳು. ಓಕೆ ಗೆಳೆಯರೆ, ಪ್ರಶ್ನೆ ಮೂರು, ಕರ್ನಾಟಕದ ಕಂದಾಯ ಇಲಾಖೆ ಬಿಡುಗಡೆ ಮಾಡಿರುವ ಮೊಬೈಲ್ ಅಪ್ಲಿಕೇಶನ್ಗಳನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಆಪ್ತಮಿತ್ರ, ಸಂಪರ್ಕ, ಟ್ರೇಸಿಂಗ್, ಭೂಮಿ, ಮೋಜಿನಿ, ನಾಡ ಕಚೇರಿ. Option B Aptamitra, contact, tracing, Bhoomi, Mojini, K Kisan. Option C Aptamitra, ಸಂಪರ್ಕ, ಟ್ರೇಸಿಂಗ್, ಭೂಮಿ, ಕೆ ಕಿಸಾನ್, ಸಾರಿ Bhoomi comma K Kisan, gate and entry. Option D Aptamitra, mobile one, Bhoomi, Mojini, ನಾಡ ಕಚೇರಿ. ಗೆಳೆಯರು, ಇವನ್ನೆಲ್ಲ ಕೇಳ್ತಾರೆ, ಯಾಕಂದ್ರೆ ಅಪ್ಲಿಕೇಶನ್ ಯುಗ ಇದು. ಸೊ ಅಪ್ಲಿಕೇಶನ್ ಯಾವುದಾದ್ರು ಹೊಸದೊಂದು ಅಪ್ಲಿಕೇಶನ್ ಲಾಂಚ್ ಆದರೆ ಯಾರು ಲಾಂಚ್ ಮಾಡಿದ್ರು, ಯಾವ ಇಲಾಖೆಯವ್ರು ಲಾಂಚ್ ಮಾಡಿದ್ರು, ಯಾವ ಸಚಿವಾಲಯದ ಅಡಿ ಬರುತ್ತೆ, ಯಾವ ಸಚಿವರು ಲಾಂಚ್ ಮಾಡಿದ್ರು, ಎಲ್ಲಿ ಲಾಂಚ್ ಆಯಿತು, ಯಾವುದಕ್ಕೋಸ್ಕರ ಲಾಂಚ್ ಮಾಡಿದ್ರು, ಇವೆಲ್ಲ ಪ್ರಶ್ನೆಗಳು ಬರುತ್ತೆ. ಸೊ ನೋಡ್ತಾ ಇರಬೇಕಾಗತ್ತೆ, ನೋಡ್ತಾ ಇರಿ, ಅಪ್ಡೇಟ್ ಆಗ್ತಾ ಇರಿ. ಓಕೆ ಗೆಳೆಯರೆ, ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಎ ಆಪ್ತಮಿತ್ರ, ಸಂಪರ್ಕ, ಟ್ರೇಸಿಂಗ್, ಭೂಮಿ, ಮೋಜಿನಿ, ನಾಡ ಕಚೇರಿ. ಇದು ಕಂದಾಯ ಇಲಾಖೆ. ಯಾವ ಕಂದಾಯ ಇಲಾಖೆ? ಕರ್ನಾಟಕದ ಕಂದಾಯ ಇಲಾಖೆ ಬಿಡುಗಡೆ ಮಾಡಿರುವ ಮೊಬೈಲ್ ಅಪ್ಲಿಕೇಶನ್ಗಳು. ಓಕೆ ಗೆಳೆಯರೆ, ಪ್ರಶ್ನೆ ನಾಲ್ಕು, ಬಿಟಿ ಹತ್ತಿ ಮತ್ತು ಬಿಟಿ ಬದನೆಯಲ್ಲಿ ಬಿಟಿಯ ಅರ್ಥವೇನು ಅಂತ ಕೇಳ್ತಾ ಇದ್ರೆ, ಏನಾಗಿದೆ ಹೊಲದಲ್ಲಿ ಅಂದ್ರೆ ಬಿಟಿ ಹತ್ತಿ ಅಂತ ಹೇಳ್ತಾರೆ ಅಥವಾ ಬಿಟಿ ಬದನೆ ಅಂತ ಹೇಳ್ತಾರೆ. ಸೊ ಬಿಟಿ ಬಿಟಿ ಅಂತೀವಲ್ಲ, ಈ ಬಿಟಿ ಅರ್ಥವನ್ನ ಕೇಳ್ತಾ ಇದ್ದಾರೆ. Option A Bacillus thermophilus, option B Bacillus thuringiensis, option C Bordetella trematum, option D Bacillus thermoelectrics. ಏನ್ ಕೇಳ್ತಾ ಇದಾರೆ? ಬಿಟಿ ಹತ್ತಿ ಮತ್ತು ಬಿಟಿ ಬದನೆಯಲ್ಲಿ ಬಿಟಿ ಅಂದ್ರೆ ಏನು? ಗೆಳೆಯರೆ, ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ option B Bacillus thuringiensis. B T ಅಂದ್ರೆ ಬ್ಯಾಸಿಲಸ್ ತುರಂಜೀನಿಯಸ್ ಅಂತ. ಓಕೆ, ಈಗ ಬಿಟಿ ಸಾಸಿವೆ ಕೂಡ ಬಂದಿದೆ, ನ್ಯೂ ಟೆಕ್ನಾಲಜಿ. ಗೆಳೆಯರೆ, ಪ್ರಶ್ನೆ ಐದು, ಮೊದಲ ಬಾರಿಗೆ ಯಾವ ಮಾನವ ಪ್ರೋಟೀನ್ ಅನ್ನು ಮರು ಸಂಯೋಜಿತ ಬ್ಯಾಕ್ಟೀರಿಯಾದಲ್ಲಿ ಯಶಸ್ವಿಯಾಗಿ ಉತ್ಪಾದಿಸಲಾಯಿತು? Option A somatropin, option B factor V, option C interferon alpha two B, option D insulin. ಗೆಳೆಯರೆ, ಇದೊಂದು ವೆರಿ ಇಂಪಾರ್ಟೆಂಟ್ ಆದ ಪ್ರಶ್ನೆ. ಯಾಕಂದ್ರೆ ಮೊದಲ ಬಾರಿಗೆ ಮಾನವನ ಪ್ರೋಟೀನ್ ಅನ್ನ ಮರು ಸಂಯೋಜಿತ ಬ್ಯಾಕ್ಟೀರಿಯಾದಲ್ಲಿ ಉತ್ಪಾದನೆ ಮಾಡ್ತಾರೆ ಯಶಸ್ವಿಯಾಗಿ. ಸೊ ಅದು ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಇನ್ಸುಲಿನ್. ಗೆಳೆಯರೆ, ಯಾರ ಬಾಡಿಯಲ್ಲಿ ಇನ್ಸುಲಿನ್ ಹಾರ್ಮೋನ್ ಇನ್ಸುಲಿನ್ ಹಾರ್ಮೋನ್ ಏನಿದೆ ಪ್ರೊಡ್ಯೂಸ್ ಆಗಲ್ವೋ ಅವರು ಹೊರಗಡೆಯಿಂದ ದಿನಕ್ಕೊಂದು ಇನ್ಸುಲಿನ್ ಇಂಜೆಕ್ಷನ್ ಅನ್ನ ತಗೋತಾರೆ. ಯಾರಂತ ತಮಗೆ ಗೊತ್ತಿರ್ಬೋದು. ಶುಗರ್ ಪೇಷಂಟ್ಸ್ಗೆ ಇನ್ಸುಲಿನ್ ಬಂದ್ಬಿಟ್ಟು ಪ್ರೊಡ್ಯೂಸ್ ಆಗಲ್ಲ ಬಾಡಿಯಲ್ಲಿ. ತುಂಬಾ ಶುಗರ್ ಇದ್ದವರು ಹೊರಗಡೆಯಿಂದ ಇನ್ಸುಲಿನ್ ಅನ್ನು ತಗೋಬೇಕಾಗತ್ತೆ. ಓಕೆ ಗೆಳೆಯರೇ, ಪ್ರಶ್ನೆ ಆರು, ಸಸ್ಯ ಅಂಗಾಂಶ ಕೃಷಿಯಲ್ಲಿ ಸಾಮಾನ್ಯವಾಗಿ ಸಸ್ಯದ ಯಾವ ಭಾಗವನ್ನ ವೈರಸ್ ಮುಕ್ತ ಸಸ್ಯ ಉತ್ಪಾದನೆಗೆ ಬಳಸಿಕೊಳ್ಳಲಾಗುತ್ತದೆ? ಆಪ್ಷನ್ ಎ ಬೇರುಗಳು, option B meristem, option C ಎಲೆಗಳು, ಆಪ್ಷನ್ ಡಿ ಬೀಜಗಳು. ಪ್ರಶ್ನೆ ಏನಪ್ಪಾ ಅಂದ್ರೆ ಸಸ್ಯ ಅಂಗಾಂಶ ಕೃಷಿಯಲ್ಲಿ ಸಾಮಾನ್ಯವಾಗಿ ಸಸ್ಯದ ಯಾವ ಭಾಗವನ್ನ ವೈರಸ್ ಮುಕ್ತ ಸಸ್ಯ ಉತ್ಪಾದನೆಗೆ ಬಳಸಿಕೊಳ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಬಿ ಮೇರಿಸ್ಟಮ್ ಇರತ್ತೆ, ಅದು ಒಳಗಡೆ ಇರತ್ತೆ. ಓಕೆ, ಮೇರಿಸ್ಟಮ್ ಚಕ್ಕೆ ಏನಿರತ್ತಲ್ಲ, ಚಕ್ಕೆ ತೆಗೆದುಬಿಟ್ರೆ ಒಳಗಡೆ ಇರೋದು ಮೇರಿಸ್ಟಮ್. ಸೊ ಆ ಮೇರಿಸ್ಟಮ್ ಅನ್ನ ಸಸ್ಯ ಅಂಗಾಂಶ ಕೃಷಿಯಲ್ಲಿ ಸಾಮಾನ್ಯವಾಗಿ ಬಳಕೆ ಮಾಡ್ತಾರೆ. ಯಾಕಂದ್ರೆ ಇದು ವೈರಸ್ ಮುಕ್ತ ಇರುತ್ತೆ, ವೈರಸ್ ಎಂಟ್ರಿ ಆಗಿರಲ್ಲ ಅದಕ್ಕೆ ಒಳಗಡೆವರೆಗೂ. ಬರೀ ಹೊರಗಡೆ ಏನ್ ಚಕ್ಕೆ ಇರುತ್ತೆ ಅದಕ್ಕೆ ಮಾತ್ರ ವೈರಸ್ ಇರುತ್ತೆ. ಮೇಲಿರೋ ಬೀಜಕ್ಕೂ ಕೂಡ ವೈರಸ್ ಇರುತ್ತೆ, ಹಣ್ಣಿಗೂ ವೈರಸ್ ಇರುತ್ತೆ, ಆದ್ರೆ ಮೇರಿಸ್ಟಮ್ಗೆ ಇರಲ್ಲ. ಓಕೆ ಗೆಳೆಯರೆ, ಪ್ರಶ್ನೆ ಏಳು, ಏಳು ಸಾವಿರ ಏಕದಿನ ರನ್ ಪೂರೈಸಿದ ಮೊದಲ ಮಹಿಳಾ ಕ್ರಿಕೆಟರ್ ಯಾರು ಅಂತ ಕೇಳ್ತಾ ಇದ್ದಾರೆ. Option A Smriti Mandhana, option B Mithali Raj, option C Harmanpreet Kaur, option D Jhulan Goswami. ಗೆಳೆಯರೆ, ಏಳು ಸಾವಿರ ಏಕದಿನ ರನ್ ಪೂರೈಸಿದ ಮೊದಲ ಮಹಿಳಾ ಕ್ರಿಕೆಟರ್ ಜಗತ್ನಲ್ಲೇ. ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಬಿ ನಮ್ಮ ಭಾರತದ ಕ್ರಿಕೆಟರ್ ಆದ ಮಿತಾಲಿ ರಾಜ್ ಅವರು. ಓಕೆ, ನೆನಪಿರ್ಲಿ ಗೆಳೆಯರೆ. ಪ್ರಶ್ನೆ ಎಂಟು, ಯಾವ ಕ್ರೀಡೆಯಲ್ಲಿ ಮೀರಾಬಾಯಿ ಜಾನು ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಭಾರತದ ಮೊದಲ ಪದಕವನ್ನು ಪಡೆದರು? Option A sprint, option B weight lifting, option C boxing, option D ಕುಸ್ತಿ. ಮೀರಾಬಾಯಿ ಜಾನು ಅವರು ಯಾವ ಕ್ರೀಡೆಯನ್ನು ಆಡ್ತಾರೆ, ಯಾವ ಕ್ರೀಡೆಯಲ್ಲಿ ಅವರು ಭಾರತದ ಮೊದಲ ಪದಕವನ್ನ ಒಲಿಂಪಿಕ್ಸ್ನಲ್ಲಿ ಜಯಿಸ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಬಿ ವೆಯ್ಟ್ ಲಿಫ್ಟಿಂಗ್ ಅಲ್ಲಿ ಗೆಳೆಯರೆ. ವೆಯ್ಟ್ ಲಿಫ್ಟಿಂಗ್ ಲಿಫ್ಟಿಂಗ್ ಅಲ್ಲಿ ನಲವತ್ತೊಂಬತ್ತು ಕೆಜಿ ವಿಭಾಗದಲ್ಲಿ ಬೆಳ್ಳಿ ಪದಕವನ್ನ ಜಯಿಸಿದ ಮೊದಲಿಗರು ಯಾರು? ಮೀರಾಬಾಯಿ ಜಾನು ಅವರು. ಟೋಕಿಯೋ ಒಲಿಂಪಿಕ್ಸ್ ನಲ್ಲಿ ಈ ಸಾಧನೆಯನ್ನ ಅವರು ಮಾಡ್ತಾರೆ. ಓಕೆ, ಇದಕ್ಕಿಂತ ಮುಂಚೆ ಕರ್ಣಂ ಮಲ್ಲೇಶ್ವರ್ ಮಲ್ಲೇಶ್ವರಿ ಅವರು ಎರಡ್ ಸಾವಿರದ ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕವನ್ನ ಗೆದ್ದಿದ್ರು, ಅದು ಇತಿಹಾಸ. ಓಕೆ ಗೆಳೆಯರೆ, ಪ್ರಶ್ನೆ ಒಂಬತ್ತು, ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕ ಗೆದ್ದ ಮೂರನೇ ಭಾರತೀಯ ಬಾಕ್ಸರ್ ಯಾರು ಅಂತ ಕೇಳ್ತಾ ಇದ್ದಾರೆ. Option A Vijender Singh, option B Simranjeet Singh Simran Simranjeet Kaur, option C Manish Kaushik, option D Lovlina Borgohain. ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ಗೆದ್ದ ಮೂರನೇ ಭಾರತೀಯ ಬಾಕ್ಸರ್ ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ಲವ್ಲಿನಾ ಬೋರ್ಗೊಹೈನಾ ಅವರು ಒಲಿಂಪಿಕ್ಸ್ ನಲ್ಲಿ ಕಂಚಿನ ಪದಕವನ್ನ ಗೆಲ್ತಾರೆ. ಯಾವ ಒಲಿಂಪಿಕ್ಸ್ ಅಂದ್ರೆ ಟೋಕಿಯೋ ಒಲಿಂಪಿಕ್ಸ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಂಚಿನ ಪದಕವನ್ನ ಗೆಲ್ತಾರೆ. ಇವರೊಬ್ಬ ಬಾಕ್ಸರ್. ಓಕೆ ಗೆಳೆಯರೆ, ಪ್ರಶ್ನೆ ಹತ್ತು, ಕರ್ನಾಟಕದ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಯಾವ ನಗರದಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. Option A Belagavi, option B Vijayapura, option C Bengaluru, option D Mysuru. ಗೆಳೆಯರೆ, ಇಲ್ಲೇ ಒಂದು ಪ್ರಶ್ನೆ ಹುಟ್ಟತ್ತೆ ನಮಗೆ, ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ಪ್ರಮುಖವಾದ ಸಂಘ ಸಂಸ್ಥೆಗಳ ಪ್ರಧಾನ ಕಚೇರಿಗಳು ಇರೋದು ಬೆಂಗಳೂರಲ್ಲೇ ಅಂತ. ಬೆಂಗಳೂರು ಬಂದ ತಕ್ಷಣ ನಾವು ಬೆಂಗಳೂರನ್ನ ಟಿಕ್ ಮಾಡಿಬಿಡ್ತೀವಿ, ಆದ್ರೆ ಅದು ಆನ್ಸರ್ ಏನಾಗಿರುತ್ತೆ? ತಪ್ಪಾಗಿರತ್ತೆ. ಯಾಕಂದ್ರೆ ಯೋಚನೆ ಮಾಡಿ ಟಿಕ್ ಮಾಡ್ಬೇಕಾಗತ್ತೆ. ಗೆಳೆಯರೆ, ಪ್ರಶ್ನೆ ಹತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಬೆಂಗಳೂರು. ಓಕೆ, ಬೆಂಗಳೂರು ಬಂದ ತಕ್ಷಣ ಡೈರೆಕ್ಟ್ ಆಗಿ ಬೆಂಗಳೂರನ್ನ ಟಿಕ್ ಮಾಡಕ್ ಹೋಗಬೇಡಿ. ಕೆಲವೊಂದು ಕಚೇರಿಗಳು ಮೈಸೂರಲ್ಲಿ ಕೂಡ ಇದೆ, ಕೆಲವೊಂದು ಕಚೇರಿಗಳು ಬೆಳಗಾವಿನಲ್ಲಿದೆ, ಕೆಲವೊಂದು ಕಚೇರಿಗಳು ಮಂಗಳೂರಲ್ಲಿ ಕೂಡ ಇದೆ. ಓಕೆ ಗೆಳೆಯರೆ, ಪ್ರಶ್ನೆ ಹನ್ನೊಂದು, ಭಾರತದ ಯಾವ ಪ್ರಾಣಿ ಪ್ರಭೇದದ ಸಂಖ್ಯೆಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕರ್ನಾಟಕದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಹುಲಿ, ಆಪ್ಷನ್ ಬಿ ಜಿಂಕೆ, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಆನೆ. ಗೆಳೆಯರೆ, ಭಾರತದ ಯಾವ ಪ್ರಾಣಿ ಪ್ರಭೇದದಲ್ಲಿ ಸಂಖ್ಯೆಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕರ್ನಾಟಕದಲ್ಲೇ ಕಂಡು ಬರುತ್ತೆ ಅಂತ ಕೇಳಿದ್ರೆ ಅದರಲ್ಲಿ ಪಾಸಿಬಿಲಿಟಿ ಎರಡಿದೆ, ಒಂದು ಹುಲಿ, ಇನ್ನೊಂದು ಆನೆ. ನೋಡೋಣ ಬನ್ನಿ ಉತ್ತರವನ್ನ. ಗೆಳೆಯರೆ, ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಡಿ ಆನೆ ಗೆಳೆಯರೇ. ಓಕೆ, ಆನೆ ಪ್ರಾಜೆಕ್ಟ್ ಆನೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬರುತ್ತೆ, ನೆನಪಿರ್ಲಿ. ಗೆಳೆಯರೆ, ಪ್ರಶ್ನೆ ಹನ್ನೆರಡು, ಕರ್ನಾಟಕದಲ್ಲಿ ಸಹಕಾರ ಚಳುವಳಿ ಪ್ರಾರಂಭವಾದ ವರ್ಷವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸಾವಿರದ ಒಂಬೈನೂರ ಆರು, ಆಪ್ಷನ್ ಬಿ ಸಾವಿರದ ಒಂಬೈನೂರ ಐದು, ಆಪ್ಷನ್ ಸಿ ಸಾವಿರದ ಒಂಬೈನೂರ ಹತ್ತು, ಆಪ್ಷನ್ ಡಿ ಸಾವಿರದ ಒಂಬೈನೂರ ಮೂವತ್ತಾರು. ಗೆಳೆಯರೆ, ತಮಗೆಲ್ಲ ಗೊತ್ತಿರಲಿ, ಕರ್ನಾಟಕದಲ್ಲಿ ಮೊದಲು ಸಹಕಾರ ಚಳುವಳಿ ಪ್ರಾರಂಭವಾದದ್ದು ನಮ್ಮ ಉತ್ತರ ಕನ್ನಡದಲ್ಲಿ, ಅದು ನಮ್ಮ ಗದಗ ಜಿಲ್ಲೆಯಲ್ಲಿ. ಓಕೆ ಗೆಳೆಯರೆ, ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಐದು. ಸಾವಿರದ ಒಂಬೈನೂರ ಐದರಲ್ಲಿ ಗದಗ ಜಿಲ್ಲೆಯ ಕಣಗಿನಹಾಳದಲ್ಲಿ ಮೊದಲ ದೇಶದ ಅಂದ್ರೆ ನಮ್ಮ ದೇಶದ ಮೊದಲ ಸಹಕಾರ ಸಂಘ ನೋಂದಾಯಿಸಲ್ಪಡುತ್ತದೆ. ಯಾವಾಗ? ಸಾವಿರದ ಒಂಬೈನೂರ ಐದರಲ್ಲಿ ಗದಗ ಜಿಲ್ಲೆಯ ಕಣಗಿನಹಾಳ. ಇದೊಂದು ವಿ ವಿ ಐ ಪಿ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಯಾಕಂದ್ರೆ ಹಲವು ಬಾರಿ ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ ಗೆಳೆಯರೆ. ಪ್ರಶ್ನೆ ಹದಿಮೂರು, ಕರ್ನಾಟಕದಲ್ಲಿ ರಚಿಸಲಾದ ಒಂದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತ ಕೇಳ್ತಾ ಇದ್ದಾರೆ. Option A C J Chinnaswamy, option B doctor G Thimmaiah, option C K P Surendranath, option D A G Kodagi. ಕರ್ನಾಟಕದಲ್ಲಿ ರಚಿಸಲಾದ ಒಂದನೇ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಬಿ ಡಾಕ್ಟರ್ ಜಿ ತಿಮ್ಮಯ್ಯನವರು. ಓಕೆ ಗೆಳೆಯರೆ, ಪ್ರಶ್ನೆ ಹದಿನಾಲ್ಕು, ಮೈಸೂರು ಪ್ರಾವಿಷನ್ ಕೋ ಆಪರೇಟಿವ್ ಬ್ಯಾಂಕ್ ಅನ್ನ ಕೇಂದ್ರ ಬ್ಯಾಂಕ್ ಆಗಿ ಪರಿವರ್ತಿಸಲು ಯಾವ ಸಮಿತಿಯು ಶಿಫಾರಸು ಮಾಡಿತು? ಆಪ್ಷನ್ ಎ ಲಲ್ಲುಭಾಯ್ ಸಮಲ್ದಾಸ್ ಸಮಿತಿ, ಆಪ್ಷನ್ ಬಿ ಅಶೋಕ್ ಮೆಹ್ತಾ ಸಮಿತಿ, ಆಪ್ಷನ್ ಸಿ ಬಲವಂತರಾಯ್ ಮೆಹ್ತಾ ಸಮಿತಿ, ಆಪ್ಷನ್ ಡಿ ತೆಂಡೂಲ್ಕರ್ ಸಮಿತಿ. ಗೆಳೆಯರೆ, ಪಂಚಾಯತ್ ರಾಜ್ ತ್ರೀ ಟೈರ್ ಮತ್ತು ಫೋರ್ ಟೈರ್ ಏನು ಸ್ಟೇಜ್ಗಳಿದೆ, ಏನು ಪಂಚಾಯತಿಗಳಿದೆ, ಅಂದರೆ ಜಿಲ್ಲಾ ಮಟ್ಟ, ತಾಲೂಕು, ಏನು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಅಂತ ಏನಿದೆ, ತ್ರೀ ಟೈರ್, ಫೋರ್ ಟೈರ್ ಅಥವಾ two tier two tier three tier ಏನಿದೆ, ಅದು ಅಶೋಕ್ ಮೆಹ್ತಾ ಸಮಿತಿ ಮತ್ತು ಬಲವಂತರಾಯ್ ಮೆಹ್ತಾ ಸಮಿತಿ ಅವರು ಶಿಫಾರಸು ಮಾಡಿದಂಥ ಪಂಚಾಯತ್ ರಾಜ್ ಬಗ್ಗೆ ಅದು ಸಮಿತಿ ಆಗಿತ್ತು. ಸೊ ಇವೆರಡು ಆಗಿರ್ಲಿಕ್ಕಿಲ್ಲ, ಬೇರೆ ಎರಡನ್ನ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಹದಿನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಎ ಲಲ್ಲುಭಾಯ್ ಸಮಲ್ದಾಸ್ ಸಮಿತಿಯವರು ಮೈಸೂರು ಪ್ರಾವಿಷನ್ ಕೋಆಪರೇಟಿವ್ ಬ್ಯಾಂಕ್ ಅನ್ನ ಕೇಂದ್ರ ಬ್ಯಾಂಕ್ ಆಗಿ ಪರಿವರ್ತಿಸಲು ಶಿಫಾರಸನ್ನ ಸರ್ಕಾರಕ್ಕೆ ಮಾಡ್ತಾರೆ. ಓಕೆ ಗೆಳೆಯರೆ, ಪ್ರಶ್ನೆ ಹದಿನೈದು, ಯಾವುದು ಭಾರತದ ಎರಡನೇ ಅತಿದೊಡ್ಡ ಹಾಲು ಸಹಕಾರ ಸಂಘವಾಗಿದೆ? ಆಪ್ಷನ್ ಎ ಅಮೂಲ್, ಇದು ಗುಜರಾತ್ದು. ಆಪ್ಷನ್ ಬಿ ಕೆ ಎಂ ಎಫ್, ಇದು Karnataka. Option C I F F C O, option D K C M M F. ಯಾವುದು ಭಾರತದ ಎರಡನೇ ಅತಿದೊಡ್ಡ ಹಾಲು ಸಹಕಾರ ಸಂಘವಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ option B K M F ಗೆಳೆಯರೆ. ಕರ್ನಾಟಕ ಮಿಲ್ಕ್ ಫೆಡರೇಷನ್ ಬಂದ್ಬಿಟ್ಟು ಭಾರತದ ಎರಡನೇ ಅತಿ ದೊಡ್ಡ ಹಾಲು ಸಹಕಾರ ಸಂಘವಾಗಿದೆ. ಹಾಗಾದ್ರೆ ಭಾರತದ ಮೊದಲನೇ ಅತಿ ದೊಡ್ಡ ಆಹಾರ ಅತಿ ದೊಡ್ಡ ಹಾಲು ಸಹಕಾರ ಸಂಘ ಯಾವುದು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಓಕೆನಾ ಗೆಳೆಯರೇ. ಪ್ರಶ್ನೆ ಹದಿನಾರು, ಕರ್ನಾಟಕದಲ್ಲಿ ಎಲ್ಲ ರಾಜ್ಯ ಮತ್ತು ಕೇಂದ್ರ ವಸತಿ ಯೋಜನೆಗಳನ್ನ ಅನುಷ್ಠಾನಗೊಳಿಸುವ ನೋಡಲ್ ಸಂಸ್ಥೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮಹಾತ್ಮ ಗಾಂಧಿ ಗ್ರಾಮೀಣ ವಸತಿ ನಿಗಮ, ಆಪ್ಷನ್ ಬಿ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮ, ಆಪ್ಷನ್ ಸಿ ಇಂದಿರಾ ಗಾಂಧಿ ಗ್ರಾಮೀಣ ವಸತಿ ನಿಗಮ, ಆಪ್ಷನ್ ಡಿ ಕರ್ನಾಟಕ ಗೃಹ ಮಂಡಳಿ. ಗೆಳೆಯರ, ಪ್ರಶ್ನೆ ಏನಪ್ಪಾ ಅಂದ್ರೆ ಕರ್ನಾಟಕದಲ್ಲಿ ಎಲ್ಲ ರಾಜ್ಯ ಮತ್ತು ಕೇಂದ್ರ ವಸತಿ ಯೋಜನೆಗಳನ್ನ ಒಂದು ನೋಡಲ್ ಸಂಸ್ಥೆ ಅನುಷ್ಠಾನವನ್ನು ಮಾಡುತ್ತೆ. ಆ ನೋಡಲ್ ಸಂಸ್ಥೆ ಹೆಸರನ್ನ ಕೇಳ್ತಾ ಇದ್ದಾರೆ. ಓಕೆ, ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮ. ಗೆಳೆಯರೆ ನೆನಪಿರ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮತ್ ಕರ್ನಾಟಕ ರಾಜ್ಯದ ಮತ್ತು ಕೇಂದ್ರದ ವಸತಿ ಯೋಜನೆಗಳು ಯಾವುದೇ ಅನುಷ್ಠಾನ ಮಾಡಬೇಕಂದ್ರೂ ಕರ್ನಾಟಕದಲ್ಲಿ ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮ ನೋಡಲ್ ಸಂಸ್ಥೆಯಾಗಿ ಕೆಲಸ ಮಾಡುತ್ತೆ. ಓಕೆ ಪ್ರಶ್ನೆ ಹದಿನೇಳು, ಕರ್ನಾಟಕದ ಮೊದಲ ಸಹಕಾರ ಸಂಘ ಯಾವುದು? Option A Shirahatti, option B Mundargi, option C Kanaginahal, option D Nargund. ಈಗ ತಾನೇ ಹೇಳಿದೆ ತಮಗೆ. ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಆಪ್ಷನ್ ಸಿ ಕಣಗಿನಹಾಳ, ಸಾವಿರದ ಒಂಬೈನೂರ ಐದರಲ್ಲಿ ಗದಗಿನ ಕಣಗಿನಹಾಳ ಗ್ರಾಮ. ಓಕೆ ಗೆಳೆಯರೆ, ಪ್ರಶ್ನೆ ಹದಿನೆಂಟು, ಕೊಂಡಜ್ಜಿ ಬಸಪ್ಪರವರ ಅಧ್ಯಕ್ಷತೆಯಲ್ಲಿ ರಚಿಸಿದ ಪಂಚಾಯತ್ ರಾಜ್ ಸಮಿತಿಯ ಶಿಫಾರಸು ಇದಾಗಿದೆ. ಕೆಳಗಿನವು ಯಾವುದಾಗಿದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ವಿಕೇಂದ್ರೀಕರಣದ ಅಭಿವೃದ್ಧಿ ಮಂಡಳಿಗಳು, ಆಪ್ಷನ್ ಬಿ ತಾಲೂಕಿಗೆ ಹೆಚ್ಚಿನ ಅಧಿಕಾರ ಒದಗಿಸಿತು, ಆಪ್ಷನ್ ಸಿ ಗ್ರಾಮ ಪಂಚಾಯತ್ ಸಂಬಂಧಿಸಿದ ವಿಚಾರದಿಂದ ಸಂಸದರು ಮತ್ತು ಶಾಸಕರನ್ನ ಹೊರಗಿಡಲಾಯಿತು, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಗೆಳೆಯರೆ, ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ ಮೇಲಿನ ಎಲ್ಲವೂ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಕೊಂಡಜ್ಜಿ ಬಸಪ್ಪನವರ ಅಧ್ಯಕ್ಷತೆಯಲ್ಲಿ ರಚಿಸಿದಂತಹ ಪಂಚಾಯತ್ ರಾಜ್ ಸಮಿತಿಯ ಶಿಫಾರಸು ಈ ಕೆಳಗಿನ ಮೂರು ಕೂಡ ಆಗಿತ್ತು. ವಿಕೇಂದ್ರೀಕರಣದ ಅಭಿವೃದ್ಧಿ ಮಂಡಳಿಗಳು ಆಗಬೇಕಾಗಿತ್ತು, ತಾಲೂಕಿಗೆ ಹೆಚ್ಚಿನ ಅಧಿಕಾರ ಒದಗಿಸಬೇಕಾಗಿತ್ತು. ಅದೇ ರೀತಿ ಗ್ರಾಮ ಪಂಚಾಯತ್ ಸಂಬಂಧಿಸಿದ ವಿಚಾರದಿಂದ ಅಥವಾ ಕೆಲಸಗಳಿಂದ ಸಂಸದ ಮತ್ತು ಶಾಸಕರನ್ನ ಹೊರಗಿಡಬೇಕು ಅನ್ನುವಂತ ಒಂದು ಪ್ರಸ್ತಾಪ ಕೊಂಡಜ್ಜಿ ಬಸಪ್ಪನವರ ಅಧ್ಯಕ್ಷತೆಯಲ್ಲಿ ರಚನೆ ಮಾಡಿದಂತ ಪಂಚಾಯತ್ ರಾಜ್ ಸಮಿತಿಯು ಶಿಫಾರಸು ಮಾಡಿತ್ತು. ಓಕೆ ಗೆಳೆಯರೆ, ಪ್ರಶ್ನೆ ಹತ್ತೊಂಬತ್ತು, ವಿಕಲಚೇತನ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಸದೃಢಗೊಳಿಸುವ ಉದ್ದೇಶದಿಂದ ಅವರಿಗಾಗಿ ಹೊಸ ಸಹಕಾರಿ ಸಂಘವನ್ನು ಸ್ಥಾಪಿಸಲು ಯಾವುದಾಗಿದೆ? ಆಪ್ಷನ್ ಎ ಆಶಾಕಿರಣ ಯೋಜನೆ, ಆಪ್ಷನ್ ಬಿ ಪ್ರಿಯದರ್ಶಿನಿ ಯೋಜನೆ, ಆಪ್ಷನ್ ಸಿ ಆಧಾರ್ ಯೋಜನೆ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಕರ್ನಾಟಕ ಸರ್ಕಾರ ಬಂದ್ಬಿಟ್ಟು ವಿಕಲಚೇತನರಿಗಾಗಿ ಏನ್ ಮಾಡಿದೆ, ಒಂದು ಹೊಸದಾದ ಸಹಕಾರಿ ಸಂಘವನ್ನ ಸ್ಥಾಪನೆಯನ್ನ ಮಾಡಬೇಕು ಅಂತ ಒಂದು ಯೋಜನೆ ತಂದಿದೆ. ಆ ಯೋಜನೆಯ ಹೆಸರನ್ನ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಎ ಆಶಾ ಕಿರಣ ಯೋಜನೆ ಗೆಳೆಯರೆ. ಓಕೆ, ಇವತ್ತಿನ ನಮ್ಮ ಈ ಕ್ಲಾಸ್ನ ಅಂತಿಮ ಮತ್ತು ಕೊನೆಯ ಪ್ರಶ್ನೆ, ಪ್ರಶ್ನೆ ಇಪ್ಪತ್ತು, ರಾಜ್ಯಕೋಶ ನೀತಿಯಲ್ಲಿ ಕಂಡುಬರುವ ಪ್ರಮುಖ ಅಂಶಗಳು ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ತೆರಿಗೆ, ಸಾರ್ವಜನಿಕ ವೆಚ್ಚ, ಸಾರ್ವಜನಿಕ ಸಾಲ. ಆಪ್ಷನ್ ಬಿ ಸಾರ್ವಜನಿಕ ಹೂಡಿಕೆ, ಸಾರ್ವಜನಿಕ ಉಳಿತಾಯ, ಸಾರ್ವಜನಿಕ ಬಡ್ಡಿ. ಆಪ್ಷನ್ ಸಿ ವಿದೇಶಿ ಆದಾಯ, ವಿದೇಶಿ ಹೂಡಿಕೆ, ವಿದೇಶಿ ಸಾಲ. ಆಪ್ಷನ್ ಡಿ ಯಾವುದು ಅಲ್ಲ. ಪ್ರಶ್ನೆ ಏನಪ್ಪಾ ಅಂದ್ರೆ ರಾಜ್ಯಕೋಶಕ್ಕೆ ಸಂಬಂಧಪಟ್ಟಂತೆ, ರಾಜ್ಯಕೋಶ ನೀತಿಗೆ ಸಂಬಂಧಪಟ್ಟಂತೆ ಕಂಡು ಬರುವಂತಹ ಕೆಳಗಿನ ಪ್ರಮುಖ ಅಂಶಗಳು ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇಪ್ಪತ್ತರ ಸರಿಯಾದ ಉತ್ತರ ಆಪ್ಷನ್ ಎ ಗೆಳೆಯರೆ, ಮೊದಲನೇದು ತೆರಿಗೆ, ಎರಡನೇದು ಸಾರ್ವಜನಿಕ ವೆಚ್ಚ, ಮೂರನೇದು ಸಾರ್ವಜನಿಕ ಸಾಲ. ಈ ಮೂರು ಕೂಡ ರಾಜ್ಯಕೋಶ ನೀತಿಗೆ ಸಂಬಂಧಪಟ್ಟಂತಹ ಪ್ರಮುಖ ಅಂಶಗಳು. ಯಾಕಂದ್ರೆ ತೆರಿಗೆ ಎಷ್ಟು ಸಂಗ್ರಹ ಆಗ್ತಾ ಇದೆ, ಸಾರ್ವಜನಿಕ ವೆಚ್ಚ ಎಷ್ಟು ಮಾಡ್ತಾ ಇದೀವಿ, ಸಾರ್ವಜನಿಕ ಸಾಲ ಎಷ್ಟಿದೆ ಅನ್ನೋದು ಇದು ರಾಜ್ಯಕೋಶ ನೀತಿಯ ಪ್ರಮುಖವಾದ ಅಂಶಗಳು ಗೆಳೆಯರೇ. ಓಕೆ, ನೆನಪಿರ್ಲಿ ಗೆಳೆಯರೇ. ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.